ಅನ್ನದಾತ ಕನ್ನಡ ಸುದ್ದಿವಾಹಿನಿಗೆ ಆತ್ಮೀಯ ಸ್ವಾಗತ ಪ್ರಿಯ ವೀಕ್ಷಕರೇ.
ಜಮಖಂಡಿಯಲ್ಲಿ ನವರಾತ್ರಿ ರಾಷ್ಟ್ರಮಾತಾ ಜೀಜಾ ಮಹಿಳಾ ಮಂಡಳದಿಂದ ಭವ್ಯ ಸಾಂಸ್ಕೃತಿಕ ಕಾರ್ಯಕ್ರಮ. ನವರಾತ್ರಿ ಹಬ್ಬದ ಅಂಗವಾಗಿ ಜಮಖಂಡಿಯ ಛತ್ರಪತಿ ಶಿವಾಜಿ ಸರ್ಕಲ್ನ ಅಂಬಾಭವಾನಿ ತಾಯಿ ಆಯಿ ಸಾಂಸ್ಕೃತಿಕ ದೇವಸ್ಥಾನದ ಎದುರು ರಾಷ್ಟ್ರಮಾತಾ ಜೀಜಾ ಮಹಿಳಾ ಮಂಡಳದ ವತಿಯಿಂದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭವ್ಯವಾಗಿ ನೆರವೇರಿದವು. ಈ ಸಂದರ್ಭದಲ್ಲಿ ಮಾತನಾಡಿದ ಮಹಿಳಾ ಮಂಡಳದ ಅಧ್ಯಕ್ಷೆ ಗೀತಾ ಸೂರ್ಯವಂಶಿ, ನಮ್ಮ ಸಂಸ್ಕೃತಿಯ ಶ್ರೇಷ್ಠತೆಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ನಮ್ಮ ಕರ್ತವ್ಯ. ನವರಾತ್ರಿ ಹಬ್ಬದ ಮೂಲಕ ದೇವಿಯ ಶಕ್ತಿ ಮತ್ತು ಸಾಂಸ್ಕೃತಿಕ ಪರಂಪರೆಯ ಮಹತ್ವವನ್ನು ಮಕ್ಕಳಿಗೆ ತಿಳಿಸುವ ಪ್ರಯತ್ನವಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿ ನವದುರ್ಗೆಯರ ಅವತಾರಗಳನ್ನು ಮಕ್ಕಳು ನೃತ್ಯಗಳ ಮೂಲಕ ಅತ್ಯಂತ ಮನಮೋಹಕವಾಗಿ ಪ್ರದರ್ಶಿಸಿದರು. ವಿವಿಧ ವೇಷಭೂಷಣಗಳಲ್ಲಿ ಸಿದ್ಧರಾದ ಮಕ್ಕಳು ನವರಾತ್ರಿ ಹಬ್ಬದ ಪವಿತ್ರತೆಯನ್ನು ತಮ್ಮ ನೃತ್ಯಗಳ ಮೂಲಕ ಜೀವಂತಗೊಳಿಸಿದರು. ಪ್ರತಿ ಅವತಾರದ ಹಿನ್ನೆಲೆಯ ಕಥೆಯನ್ನು ನೃತ್ಯ ರೂಪದಲ್ಲಿ ವಿವರಿಸುವ ಮೂಲಕ ಪ್ರೇಕ್ಷಕರ ಗಮನ ಸೆಳೆದರು. ಈ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಾಸುದೇವ ಫರಾಸ, ಮಂಜುಳ ಮಾನೆ, ಆಶಾ ಮಾನೆ, ಅರುಣ ಬೋಲೆ, ಅನಿಲ ಘಾಟಗೆ, ಭಾರತಿ ಗಂಗಾಧರ, ಸಂಜು ಖರಾಡೆ, ರಾಹುಲ್ ಗಾಯಕ್ವಾಡ್ ಹಾಗೂ ಎಲ್ಲ ಯುವಕ ಯುವತಿಯರು ಮತ್ತು ತಾಯಂದಿರು ಉತ್ಸಾಹದಿಂದ ಭಾಗವಹಿಸಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಅನ್ನದಾತ ನ್ಯೂಸ್ ಕನ್ನಡ, ಜಮಖಂಡಿ.
ನಾವು 12 ಸೀಸನ್ ನೋಡಿದ್ವಿ.
ಎಲ್ಲರಿಗೂ ನಮಸ್ಕಾರ. ಪ್ರತಿಷ್ಠಿತ ಹೆಮ್ಮೆಯ ಜಮಖಂಡಿ ನಗರದಲ್ಲಿ ಸುಮಾರು ಕಳೆದ 2 ವರ್ಷದ 2002ನೇ ಸಾಲಿನಿಂದ ಜಮಖಂಡಿ ನಗರದಲ್ಲಿ ನಾವು ದೇವಿಯ ಆರಾಧನೆಯನ್ನ ಮಾಡ್ತಾ ಬಂದಿದ್ದೀವಿ. ಪ್ರಪ್ರಥಮ ಬಾರಿಗೆ ಜಮಖಂಡಿ ನಗರದಲ್ಲಿ ಪಾಗಗಲ್ಲಿಯ ನಮ್ಮ ರುದ್ರಯ್ಯ ಕರಡಿ ಅವರು ಒಂದು ದೇವಿಯ ಆರಾಧನೆಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡೋದ್ರ ಜೊತೆಗೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಅದೇ ತರನಾಗಿ ಗಡಾದ ಗಲ್ಲಿಯಲ್ಲಿ ಗಡಾದ ಬಂಟಂದವರಿಂದ ಮೂರ್ತಿ ಪ್ರತಿಷ್ಠಾಪನೆಯೊಂದಿಗೆ ಜೊತೆ ಜೊತೆಗೆ ಶಿವಾಜಿ ಸರ್ಕಲಿನ ನಮ್ಮ ವಾಸುದೇವ ಪರಾಸ್ ಹಾಗೂ ನಮ್ಮೆಲ್ಲರ ತಂಡದೊಂದಿಗೆ ದೇವಿಯ ಆರಾಧನೆಯನ್ನ ಶುರು ಮಾಡಿದ್ವಿ. ತದನಂತರ ಪ್ರತಿ ಗಲ್ಲಿ ಗಲ್ಲಿಗೂ ಇವತ್ತು ಸುಮಾರು 12 ವಾರ್ಡ್ಗಳಲ್ಲಿ 40-50ಕ್ಕೂ ಹೆಚ್ಚು ಇವತ್ತು ದೇವಿಯ ಮೂರ್ತಿಯ ಪ್ರತಿಷ್ಠಾಪನೆಯಾಗಿ ನಮ್ಮ ಸಂಸ್ಕೃತಿಯನ್ನ ಜಮಖಂಡಿ ನಗರದಲ್ಲಿ ಒಂದು ಎತ್ತಿ ಹಿಡಿಯುವ ಕೆಲಸವನ್ನು ಯುವಕರು ಇವತ್ತು ಮಾಡ್ತಾ ಇದ್ದಾರೆ. ಇದು ನಮ್ಮೆಲ್ಲರಿಗೂ ಒಂದು ಹೆಮ್ಮೆಯ ಸಂಗತಿ. ನಮ್ಮ ಸಂಸ್ಕೃತಿಯನ್ನ, ನಮ್ಮ ದೇವರ ಧಾರ್ಮಿಕ ಕಾರ್ಯಕ್ರಮಗಳನ್ನ ಇವತ್ತಿನ ದಿನಮಾನಗಳಲ್ಲಿ 21ನೇ ಶತಮಾನದಲ್ಲಿ ಮತ್ತೆ ಪುನಃ ಹಿಂದಿನ ಎಲ್ಲಾ ದೇವದೇವತೆಗಳನ್ನ ನೆನೆಸ್ತಾ ಇವತ್ತು ನಮ್ಮ ಯುವ ಪೀಳಿಗೆ ಒಂದು ಹೆಮ್ಮೆಯ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಜೊತೆ ಜೊತೆಗೆ ನಮ್ಮ ಧರ್ಮ ಉಳಿಸುವ ಕೆಲಸಕ್ಕೆ ಸಾಥ್ ಕೊಡ್ತಾ ಇದ್ದಾರೆ. ನಾನು ಜಮಖಂಡಿಯ ಸಮಸ್ತ ಯುವಕ ಯುವತಿಯರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಪ್ರತಿಷ್ಠಿತ ಹೆಮ್ಮೆಯ ಛತ್ರಪತಿ ಶಿವಾಜಿ ಮಹಾರಾಜ್ ಸರ್ಕಲ್ನಲ್ಲಿ ಕಳೆದ 9 ದಿನಗಳಿಂದ ಪ್ರತಿದಿನವೂ ಮಕ್ಕಳಿಗಾಗಿ, ಮಹಿಳೆಯರಿಗಾಗಿ, ಯುವಕರಿಗಾಗಿ ಒಂದೊಂದು ತರಹದ ಕಾರ್ಯಕ್ರಮಗಳನ್ನ, ಸಾಂಸ್ಕೃತಿಕ ಚಟುವಟಿಕೆಗಳೊಂದಿಗೆ ವಿಭಿನ್ನ ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಆಯೋಜಿಸಿದ್ದೇವೆ. ಎಲ್ಲರೂ ನಮಗೆ ನಮ್ಮ ತಂಡದವರು, ಯುವಕರು, ಸಹೋದರ ಸಹೋದರಿಯರು ಸಾಥ್ ಕೊಡ್ತಾ ಬಂದಿದ್ದಾರೆ. ಇದೇ ತರನಾಗಿ ಮುಂದಿನ ಪೀಳಿಗೆ ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕಂತ ನಾನು ವಿನಂತಿ ಮಾಡ್ತೀನಿ. ಧನ್ಯವಾದಗಳು.
ನಮಸ್ಕಾರ ಅನ್ನದಾತ ವೀಕ್ಷಕರೇ, ನಮ್ಮೆಲ್ಲರ ಅನ್ನದಾತರಾದ ರೈತ ಬಾಂಧವರ ಕಥೆ, ವ್ಯಥೆ, ಸಾಧನೆ ಮತ್ತು ಸವಾಲುಗಳನ್ನು ನಿಮ್ಮ ಮುಂದಿಡಲು ನಾವು ಸದಾ ಬದ್ಧ. ಹಳ್ಳಿಗಳಿಂದ ದಿಲ್ಲಿಯವರೆಗೆ, ಹೊಲದಿಂದ ಹಿಡಿದು ಮಾರುಕಟ್ಟೆಯವರೆಗೆ ರೈತರಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ನಿಖರವಾಗಿ, ನಿಷ್ಪಕ್ಷಪಾತವಾಗಿ ತಲುಪಿಸುವುದು ನಮ್ಮ ಆದ್ಯತೆ. ನಿಮ್ಮ ವಿಶ್ವಾಸವೇ ನಮ್ಮ ಶಕ್ತಿ, ನಿಮ್ಮ ಪ್ರೋತ್ಸಾಹವೇ ನಮ್ಮ ದಾರಿ. ಜೈ ಕಿಸಾನ್.
ಇನ್ನಷ್ಟು ಸುದ್ದಿಗಳನ್ನು ಪಡೆಯಲು ಅನ್ನದಾತ ನ್ಯೂಸ್ ಕನ್ನಡ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.